Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮನನ ಚಿಂತನ ಮುರಳಿ ಕಾಮಜೀತ್ ಜಗತ್ ಜೀತ್. ನಾನು ಹಂಸನ ಕೊಕ್ಕರೆಯ ಸ್ವಪರಿಶೀಲನೆ. ಮನನ ಪ್ರಶ್ನೆ: ನನ್ನ ಪ್ರತಿದಿನದ ಚಲನೆಯಿಂದ ಇತರರಿಗೆ ಶಾಂತಿ ಸಿಗುತ್ತದೆಯೇ ಅಥವಾ ಅಶಾಂತಿ? ಹಂಸ ಯಾರಿಗೂ ದುಃಖ ಕೊಡದ ಆತ್ಮ. ಕೊಕ್ಕರೆ ವಿಕಾರದಿಂದ ಇತರರಿಗೆ ನೋವು ನೀಡುವ ಆತ್ಮ. ಆತ್ಮದ ಕನ್ನಡಿಯಲ್ಲಿ ನೋಡಿ. ನನ್ನ ಮಾತುಗಳಲ್ಲಿ ಮೃದುತೆ ಇದೆಯೇ? ನನ್ನ ದೃಷ್ಟಿಯಲ್ಲಿ ಪವಿತ್ರತೆ ಇದೆಯೇ? ನನ್ನ ಸಂಬಂಧಗಳಲ್ಲಿ ಗೌರವ ಇದೆಯೇ? ಚಲನೆಯೇ ನನ್ನ ಸಾಕ್ಷಿ. ಮಾತಿಗಿಂತ ಚಲನೆಯೇ ನನ್ನ ಗುರುತು. ಓಂ ಶಾಂತಿ. ಒಂದು ಪದ, ಸಂಪೂರ್ಣ ಜ್ಞಾನ. ಮನನ: ಓಂ ಶಾಂತಿ ಎಂದು ಹೇಳುವಾಗ ನಾನು ಏನು ನೆನಪಿಸಿಕೊಳ್ಳುತ್ತೇನೆ? ನಾನು ಆತ್ಮ, ನನ್ನ ತಂದೆ ಶಾಂತಿಯ ಸಾಗರ, ನನ್ನ ಮನೆ ಶಾಂತಿಧಾಮ, ನನ್ನ ರಾಜ್ಯ ಸ್ವರ್ಗ. ಗಂಭೀರ ಚಿಂತನೆ. ಓಂ ಶಾಂತಿ ಕೇವಲ ಶಬ್ದವೇ ಅಥವಾ ಸ್ಥಿತಿಯೇ? ಸ್ಥಿತಿ ಬಂದಾಗಲೇ ಕಾಮ, ಕ್ರೋಧ, ಅಹಂಕಾರ ದುರ್ಬಲವಾಗುತ್ತವೆ. ಕಾಮ ಮಹಾಶತ್ರು, ಎಲ್ಲ ಅರ್ಹತೆಯನ್ನು ಕಸಿದುಕೊಳ್ಳುತ್ತದೆ. ಜ್ಞಾನ ಬಿಂದು 1: ಕಾಮವಿಕಾರ ಶಾಂತಿ ಹಾನಿ, ವಿವೇಕ ನಾಶ, ಸಂಬಂಧಗಳಲ್ಲಿ ಅಶಾಂತಿ, ಪದವಿ ಭ್ರಷ್ಟತೆ. ಮನನ: ನಾನು ಯಾವ ಕ್ಷಣದಲ್ಲಿ ಹೆಚ್ಚು ದುರ್ಬಲನಾಗುತ್ತೇನೆ? ಆ ಸಮಯದಲ್ಲಿ ನಾನು ತಂದೆಯನ್ನು ನೆನಪಿಸುತ್ತೇನೆಯೇ? ಕಾಮಜೀತನಾದವನೇ ಜಗತ್ ಜೀತನಾಗುತ್ತಾನೆ. ಪವಿತ್ರತೆ ಅತಿ ಶ್ರೇಷ್ಠ ಚಾರಿತ್ರ್ಯ. ಪವಿತ್ರತೆ ಎಂದರೆ ಕಷ್ಟವಲ್ಲ, ಅದು ರಾಜ್ಯಭಾಗ್ಯದ ಕೀಲಿಕೈ. ಮನನ: 21 ಜನ್ಮಗಳ ಸ್ವರ್ಗದ ಭಾಗ್ಯಕ್ಕಾಗಿ ನಾನು ಈ ಒಂದು ಜನ್ಮ ಪವಿತ್ರನಾಗಲು ಸಿದ್ಧನೇ? ಸ್ವಲ್ಪ ತ್ಯಾಗ, ಅಪಾರ ಲಾಭ. ಆತ್ಮ ಅಮರ, ಶರೀರ ನಾಶ. ಆತ್ಮದ ಸತ್ಯ.
ಆತ್ಮ ಪಂಚತತ್ವಗಳಿಂದಲ್ಲ. ಆತ್ಮಕ್ಕೆ ಬೆಂಕಿ ಬೀಳುವುದಿಲ್ಲ. ಆತ್ಮ ಸದಾ ಇನ್ಶ್ಯೂರ್. ಚಿಂತನ: ನಾನು ದೇಹಕ್ಕೆ ಹೆಚ್ಚು ಕಾಳಜಿ ವಹಿಸುತ್ತೇನೆ ಅಥವಾ ಆತ್ಮಕ್ಕೆ? ಆತ್ಮ ಜಾಗೃತಿಯಾದಾಗ ವಿಕಾರಗಳು ಸ್ವತಃ ಕರಗುತ್ತವೆ. ಈಶ್ವರೀಯ ಸರ್ಕಾರದ ನಾಗರಿಕ ನಾನು. ನಾವು ಯಾರು? ಈಶ್ವರೀಯ ಸರ್ಕಾರದ ಬ್ರಾಹ್ಮಣರು, ಪತಿತರನ್ನು ಪಾವನರನ್ನಾಗಿ ಮಾಡುವ ಕರ್ತವ್ಯವಿರುವವರು. ಮನನ: ನನ್ನ ಜೀವನವೇ ಸೇವೆಯ ಸಂದೇಶವಾಗಿದೆ. ಪಾರಸ ಬುದ್ಧಿಯ ಆತ್ಮ, ಇತರರನ್ನು ಪಾರಸ್ ಮಾಡುವವರು. ನಾಟಕ ಅರ್ಥವಾದಾಗ ಶಾಂತಿ, ಡ್ರಾಮಾ ಅರ್ಥವಾದರೆ ಪ್ರಶ್ನೆ ಕಡಿಮೆ, ಸ್ವೀಕಾರ ಹೆಚ್ಚು. ಸಾಕ್ಷಿ ಸ್ಥಿತಿ ಸುಲಭ. ಮನನ: ಈ ದೃಶ್ಯವನ್ನು ನಾನು ಸಾಕ್ಷಿಯಾಗಿ ನೋಡುತ್ತಿದ್ದೇನೆಯೇ? ಸಾಕ್ಷಿ ಸ್ಥಿತಿಯೇ ನಂಬರ್ 1 ಭಾಗ್ಯಶಾಲಿಯ ಲಕ್ಷಣ. ಇಚ್ಛೆ ಅವಿದ್ಯಾ. ಮುರಳಿಯ ಸೂತ್ರ: ಇಚ್ಛಾ ಮಾತ್ರಂ ಅವಿದ್ಯಾ. ಚಿಂತನ: ನನಗೆ ಇನ್ನೇನು ಬೇಕು? ತಂದೆ ಸಾಕಾಗಲಿಲ್ಲವೇ? ಇಚ್ಛೆ ಮುಗಿದಾಗಲೇ ಮುಕ್ತಿ ಪ್ರಾರಂಭ. ಇಂದು ಅಭ್ಯಾಸಕ್ಕಾಗಿ ಸಂಕಲ್ಪ: ನಾನು ಹಂಸ ಸ್ವರೂಪ ಆತ್ಮ. ನನ್ನ ಚಲನೆಯಿಂದ ಶಾಂತಿ ಹರಡುತ್ತದೆ. ಕಾಮಜೀತನಾಗಿ ಜಗಜ್ಜೀತನಾಗುತ್ತೇನೆ. ಧ್ಯಾನ: ಒಂದು ನಿಮಿಷ ಕಣ್ಣು ಮುಚ್ಚಿ. ನಾನು ಆತ್ಮ, ಶಾಂತಿಯ ಸಾಗರ ತಂದೆಯ ಸ್ಮೃತಿಯಲ್ಲಿ ಶುದ್ಧ ಪವಿತ್ರ ಲಘು ಕಾಮ ಮಹಾಶತ್ರುವಿನ ಮೇಲೆ ವಿಜಯ. ಅಂತಿಮ ಆತ್ಮಿಕ ಸ್ಲೋಗನ್: ಪವಿತ್ರತೆ ನನ್ನ ಶಕ್ತಿ, ಶಾಂತಿ ನನ್ನ ಸ್ವಭಾವ.